ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮದ ಗ್ರಾಮ ದೇವತೆಯಾದ ಪಟ್ಟಲದಮ್ಮನ ದೇವಸ್ಥಾನದಲ್ಲಿ ಆಷಾಢ ಮಾಸದ ಮೊದಲನೇ ಶುಕ್ರವಾರ ದೇವಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗಿನ ಜಾವ ದೇವಿಯ ಮೂರ್ತಿಯನ್ನು ಶುಚಿಗೊಳಿಸಿ ಪಂಚಾಭಿಷೇಕ ನಡೆಸಿ ನಂತರ ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ವಿಶೇಷವಾಗಿ ಪೂಜಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ದೇವಸ್ಥಾನದ ಅರ್ಚಕರಾದ ಕೃಷ್ಣಪ್ಪ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಈ ದೇವಿಯು ಅಪಾರ ಭಕ್ತಾದಿಗಳನ್ನು ಒಳಗೊಂಡಿದ್ದು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುತ್ತಾ ಗ್ರಾಮ ದೇವತೆಯಾಗಿದ್ದಾರೆ. ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ, ಸೋಮವಾರ ವಿಶೇಷ ಪೂಜೆ ನಡೆಸಲಾಗುತ್ತದೆ ಎಂದರು. ಭಕ್ತರಾದ ಕವಿತಾ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಈ ಗ್ರಾಮ ದೇವತೆ ನಮ್ಮ ನಂಬಿದವರನ್ನ ಭಕ್ತರನ್ನ ಕಾಪಾಡುತ್ತಾ ಇವರ ಇಷ್ಟಾರ್ಥವನ್ನು ನೆರವೇರಿಸುತ್ತಿದ್ದು, ಮುತ್ತೈದೆಯರು ಆಷಾಢ ಮಾಸದಲ್ಲಿ ಅರಿಶಿನ ಕುಂಕುಮ ನೀಡಿ ತಮ್ಮಿಷ್ಟಾರ್ಥವನ್ನು ನೆರವೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸುವುದು ಹಾಗೂ ಆಷಾಢ ಮಾಸದಲ್ಲಿ ವಿಶೇಷ ಪೂಜೆ ಸಲ್ಲಿಸುವುದು ಒಂದು ವಿಶೇಷವಾಗಿರುತ್ತದೆ ಎಂದರು.
ಹಲಗೂರು ಗ್ರಾಮದಲ್ಲಿ ಪಟ್ಟದಮ್ಮ ತಾಯಿ ದೇವಸ್ಥಾನದಲ್ಲಿ ಹೆಸರುವಾಸಿಯಾಗಿರುವ ಈ ದೇವರು ತುಂಬ ಆಷಾಡ ಶುಕ್ರವಾರದಲ್ಲಿ ಎಲ್ಲ ಮುತ್ತೈದೆಯರು ಬಂದು ಇದಕ್ಕೆ ಹರಕೆಯನ್ನು ಸಲ್ಲಿಸಿ, ಪೂಜೆಗಳನ್ನು ಸಲ್ಲಿಸಿ, ಅವರ ಹರಕೆ ಮಾಡ್ಕೊಂಥ ಎಲ್ಲ ಕೆಲಸ ಕಾರ್ಯಗಳು ಈ ದೇವಸ್ಥಾನ ನೆರವೇರ್ತಾ ಇದೆ.
ನಮಸ್ಕಾರ. ಈ ದಿನ ಮೊದಲನೇ ಆಷಾಢ ಶುಕ್ರವಾರದ ಪೂಜೆ ನೆರವೇರಿಸಲಾಗಿದೆ. ಈ ದಿನ ಏನಪ್ಪ ವಿಶೇಷ ಅಂದರೆ, ನಾವು ಇವತ್ತು ನಮ್ಮ ದೇವಿಯವರಿಗೆ ಅಭಿಷೇಕ ಮಾಡಿ, ಹಾಲಿನ ಅಭಿಷೇಕ ಮಾಡಿ, ನಿಮಜ್ಜನ ಮಾಡಿ ಮತ್ತು ಹೂವಿನ ಅಲಂಕಾರ ಮಾಡಿ ಪೂಜೆ ನೆರವೇರಿಸಲಾಗಿದೆ. ಪಂಚಾಮೃತ ಅಭಿಷೇಕ ಮಾಡಿದೆ. ಹಾಗೂ ಈ ದಿನ ಭಕ್ತಾದಿಗಳು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೆರವೇರಿಸಿದ್ದಾರೆ.